ಅಣ್ಣ.
ಡಿ ಬಾಸ್ಗೆ
ಜೈ.
ಬಸ್ ಹೇಳಿ, Kaatera ಹವಾ ಹೇಗಿದೆ?
Kaatera ಮಸ್ತಾಗೇ ಇದೆ ಅಣ್ಣ. ಎಲ್ಲ ಫಿಲಮ್ಗೆ ನೋಡೋಕ್ಕಿಂತ ಮುಂಚೆ ಈ ಫಿಲಮ್ಗೆ ಭಾರಿ ಬೇಡಿಕೆ, ಭಾರಿ ಎಲ್ಲ ಥರನೂ ನಿಮಗೆ ಸುದ್ದಿ ಆಗಿದೆ. ನೀವು ಕೇಳಬೇಕು, ಹೇಳಿ.
ಈ ತರ ಎಲ್ಲ ಕಟೌಟ್ ನಿಲ್ಸಿದಾರಲ್ಲ, ಹೇಗ ಅನ್ಸ್ತಾ ಇದೆ ನಿಮ್ಗೆ?
ಮಸ್ತಣ್ಣ. ಈ ಸಲನೇ ಎಂಬತ್ತಡಿ ಕಟೌಟ್ನಾಗ ಗಾಂಧಿನಗರದಲ್ಲಿ ನಿಲ್ಲಿಸ್ತೀನಿ ಅಂತ ಒಂದು ನ್ಯೂಸ್ ಬೇರೆ ಬಂದಿದೆ. ಇದೇ ಪ್ರ- ಪ್ರಥಮ ಬಾರಿಗೆ ಕನ್ನಡ ಕರ್ನಾಟಕದಲ್ಲಿ ರಾಜ್ಕುಮಾರ್ನವ್ರನ್ನ ಬಿಟ್ರೆ ಇದೇ ನಮ್ಮ ಬಾಸ್ ಬಗ್ಗೆನೇ ಫಸ್ಟ್ ಕಟೌಟ್ darshan ಬಗ್ಗೆ ಬಂದಿರೋದು.
ಟಿಕೆಟ್ ಸಿಕ್ಕಿದ್ಯಾ?
ಟಿಕೆಟ್ ಆಲ್ರೆಡಿ ಬುಕ್ ಮಾಡ್ಬಿಟ್ಟಿದೀವಣ್ಣ.
ಓಕೆ, ಎಷ್ಟೊತ್ತಿಂದ ಇದ್ದೀರಾ ಇಲ್ಲಿ?
ಇಲ್ಲ, ಆಲ್ರೆಡಿ ಇವಾಗ ಹನ್ನೊಂದು ಗಂಟೆ ಎಷ್ಟು, ಹತ್ತು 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 ಗಂಟೆ ಹತ್ತು ಗಂಟೆಯಿಂದ ಆಲ್ರೆಡಿ ವೆಯ್ಟ್ ಮಾಡ್ತಾನೆ ಇದೀವಿ.
ಅಣ್ಣ, ನೀವು ನೋಡಿದ್ರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿರೋದ್ರಲ್ಲಿ ಇದು ಎಷ್ಟನೇ ಸಿನಿಮಾ ಅಣ್ಣ?
ಆಲ್ರೆಡಿ ನಾನು ದಾಸಯಿಂದ ನೋಡ್ತಾನೆ ಇದ್ದೀನಿ ಅಣ್ಣ.
ಫಸ್ಟ್ ಡೇ ಫಸ್ಟ್ ನೋಡ್ಕೊಂಡು
ಫಸ್ಟ್ ಡೇ ಫಸ್ಟ್ ಶೋ ದಾಸಯಿಂದ ನೋಡ್ತಾನೆ ಇದೀವಿ ಅಣ್ಣ.
ಆನ್ ಆಗೈತೆ ಕಣೋ, ಮೇಲಕ್ ತಾನೆ.
ಫಸ್ಟ್ ಡೇ ಫಸ್ಟ್ ಶೋ ನೋಡಕ್ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಬ್ರೋ?
ಓ ಹೆವಿ ಎಕ್ಸೈಟೆಡ್. ಹತ್ತು ಗಂಟೆಗೆ ಬಂದಿದೀವಿ ಅಂದ್ರೆ, ಕಾಯ್ಕೊಂಡು ಕುಂತಿದೀವಿ ಅಂದ್ರೆ ನಿಮ್ಗೆ ಗೊತ್ತಾಗ್ಬೋದು ಹೆಂಗೆ ಏನು ಅಂತ.
D boss D boss sir ಅಷ್ಟೇ. ಹಾ. ಯಾರು ಯಾರು ಬೇರೆ ಬೇರೆ ಏನಾದ್ರು ಕೇಳೋದಿಲ್ಲ, ಪಟಪಟನೆ ಕೇಳಿ.
ಓ ನೋಡ್ಕೊಳ್ಳಿ ಬಾಸ್, ಬಾಸ್ ಯಾವತ್ತೂ ನನ್ನ ಮೈ ಮೇಲೆ ಇರ್ತಾರೆ.
ಬಾಸ್ ಎಲ್ಲ ನೀವೇ zoom ಹಾಕ್ಬಿಟ್ರಲ್ಲ ಬಾಸ್. ಸರ್, darshan ಅವ್ರು ನಿಮ್ಗೆ ಯಾಕೆ ಇಷ್ಟ ಸರ್?
ಅವ್ರು ಯಾವತ್ತು ನಮ್ಗೆ ಒಂಥರ ಮಾಸ್ ಅಪಿಯರೆನ್ಸ್, ಪ್ರಾಣಿಗಳಾಗಿರ್ಬೋದು, ನಮ್ಗೆ ಇಷ್ಟ ಮೇನ್ ಇಷ್ಟ ಆಗೋದಂದ್ರೆ ಪ್ರಾಣಿಗಳು.
ಸರ್, ಯಾಕೆ ಇಷ್ಟ ಕೇಳಿ, ಯಾಕೆ ಇಷ್ಟ ಕೇಳಿ ಅದನ್ನ.
ಒಂದೇ ನಿಮಿಷ, ಒಂದೇ ನಿಮಿಷ ಇರೋ.
ಬಾಸು d boss ಅಂದ್ರೆ ಒಂದ್ ಬೆಂಕಿ ಅವರು.
ಸರ್, ನೀವು ಮಾತಾಡಿ.
ಇರ್ಲಿ, ಮಾತಾಡ್ತೀನ.
ಮಾತಾಡಿ.